Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ತಿಳಿದುಕೊಳ್ಳುವುದರ ಮೂಲಕ ದೇವರ ನಾಮವನ್ನು ಯೇಸುವಿನ ನಾಮದಲ್ಲಿ ಮಹಿಮೆಪಡಿಸೋದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಇವತ್ತು ವಾಟ್ಸಪ್ ಗ್ರೂಪ್ನ ಮೂಲಕ ನೋಡುವಂಥ ಜನಗಳಲ್ಲಿ ಒಂದು ವಿನಂತಿ, ನೀವು ವಾಟ್ಸಪ್ ಗ್ರೂಪ್ನಲ್ಲಿ ನಿಮ್ಮ ಕಮೆಂಟ್ಗಳನ್ನು ಕಳಿಸೋದಕ್ಕಿಂತ ದಯವಿಟ್ಟು ಯೂಟ್ಯೂಬ್ನಲ್ಲಿ ನಿಮ್ಮ ಕಮೆಂಟನ್ನು ಕಳಿಸಬೇಕಾಗಿ ನಾನು ಕೇಳ್ಕೊಳ್ತೀನಿ. ಸ್ಟೇಟಸಲ್ಲಿ ಮತ್ತು ಗ್ರೂಪ್ಗಳಲ್ಲಿ ಹಾಕಿದಾಗ ನಿಮ್ಮ ಲೈಕ್ ಮತ್ತು ಕಮೆಂಟ್ಗಳು ಹತ್ತಾರು ದೇವ ಮಕ್ಕಳನ್ನು ಪ್ರೋತ್ಸಾಹಿಸೋದಕ್ಕೆ ಸಹಾಯವಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿದಂಥ ಜನಗಳಿಗಾಗಿ, ಕೇಳಿದಂಥ ಜನಗಳಿಗಾಗಿ ಮತ್ತು ವಾಟ್ಸಪ್ ಮತ್ತು ಗ್ರೂಪ್ನ ಮೂಲಕ ಕಮೆಂಟ್ಗಳನ್ನು ಕೊಟ್ಟು ಸಹಕಾರ ಕಳಿಸುವಂಥ ಜನಗಳಿಗಾಗಿ ನಾನು ಸ್ತೋತ್ರ ಮಾಡ್ತೇನೆ. ಹಾಗೆ ಇದರ ಒಂದು ಉದ್ದೇಶ ಏನಂತಂದರೆ ಪ್ರಿಯರೇ, ಜನಗಳು ರಕ್ಷಣೆ ಹೊಂದಲಿ ಅಂತೇಳಿ. ಇವತ್ತು ಏನಾಗ್ತದೆ ಅಂದರೆ, ಜನಗಳಿಗೆ ಯೇಸು ಕ್ರಿಸ್ತನಿಗಿಂತ ಯೇಸು ಸ್ವಾಮಿಯ ಅದ್ಭುತಗಳು ಬೇಕು. ಇವತ್ತು ತುಂಬ ಜನ ಹೇಳ್ತಾರೆ, ಯೇಸು ಸ್ವಾಮಿ ತುಂಬ ಒಳ್ಳೆಯ ದೇವರು, ಅದ್ಭುತಗಳನ್ನು ಮಾಡೋ ದೇವರು, ಆಶೀರ್ವಾದ ಕೊಡೋ ದೇವರು, ಯೇಸು ಸ್ವಾಮಿ ಹತ್ರ ಯಾರೆಲ್ಲ ಹೋಗಿದ್ದಾರೋ ಅವ್ರು ಎಲ್ಲರೂ ಕೂಡ ಅಭಿವೃದ್ಧಿ ಆಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ತಾವು ಮಾತ್ರ ಬರಲಿಕ್ಕೆ ಹಿಂದೇಟಾಗ್ತಾರೆ. ಎರಡನೇದಾಗಿ, ಮನುಷ್ಯರಿಗೆ ಭಯ ಪಡೋಷ್ಟು ದೇವರ ಮೇಲೆ ಭಯ ಇಲ್ಲ. ಇವತ್ತು ಯೇಸು ಸ್ವಾಮಿನ ಚರ್ಚಿಗೆ ಬರುವಂಥ ವ್ಯಕ್ತಿಗಳು ಕೂಡ ಕೊಂಡಾಡ್ತಾರೆ, ಆದರೆ ಅದರ ಪ್ರಕಾರ ನಡೀದಾನೆ ದೇವರಿಗೆ ನೋವನ್ನು ಉಂಟು ಮಾಡುವವರಾಗಿದ್ದಾರೆ ಪ್ರಿಯರೇ. ಅದಕ್ಕೆ ಸರಿಯಾದ ಒಂದು ಆಧಾರದ ವಾಕ್ಯ ಏನಂತಂದರೆ ಪ್ರಿಯರೇ, ಮಾರ್ಕ 7ನೇ ಅಧ್ಯಾಯ 5 ಮತ್ತು 6ನೇ ವಾಕ್ಯ ಮತ್ತು 7ನೇ ವಾಕ್ಯವನ್ನು ನಾವು ಗಮನಿಸಿದ್ರೆ ಇದನ್ನು ನೋಡಿ, ಫರಿಸಾಯರು ಶಾಸ್ತ್ರಿಗಳು ಕಂಡು ಆತನನ್ನು, ನಿನ್ನ ಶಿಷ್ಯರು ಹಿರಿಯರಿಂದ ಬಂದ ಸಂಪ್ರದಾಯದಂತೆ ಏಕೆ ನಡೆದುಕೊಳ್ಳುವುದಿಲ್ಲ, ಮೈಲಿಗೆ ಕೈಯಿಂದ ಏಕೆ ಆಹಾರ ತೆಗೆದುಕೊಳ್ಳುತ್ತಾರೆ ಎಂದು ಕೇಳಿದರು. ಅದಕ್ಕೆ ಆತನು, ಕಪಟಿಗಳಾದ ನಿಮ್ಮ ವಿಷಯದಲ್ಲಿ ಯೆಶಾಯನು ವಿಹಿತವಾಗಿ ಬರೆದಿದ್ದೇನೆಂದರೆ, ಈ ಜನರು ನನ್ನನ್ನು ಮಾತಿನಿಂದ ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ. ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. ಹಾಗಾದರೆ ಇಲ್ಲಿ ಆ 8ನೇ ವಾಕ್ಯವನ್ನು ಕೂಡ ಓದ್ಬಿಡ್ತೀನಿ ಪ್ರಿಯರೇ. ನೀವು ದೇವರ ಆಜ್ಞೆಯನ್ನು ಬಿಟ್ಟು ಮನುಷ್ಯರು ಕಲ್ಪಿಸಿದ ಸಂಪ್ರದಾಯವನ್ನು ಹಿಡಿದಿಟ್ಟಿರಿ ಎಂದು ಹೇಳಿದನು. ಇವತ್ತು ಏನಾಗ್ತಿದೆ ಗೊತ್ತಾ ಪ್ರಿಯರೇ, ಚರ್ಚಿನಲ್ಲಿ ಆರಾಧನೆ, ವಾಕ್ಯದ ಭಾಗ, ಪ್ರಾರ್ಥನೆ, ವಿಜ್ಞಾಪನೆ, ಕರ್ತನ ಮೇಜಿನ ಭಾಗ, ಕಾಣಿಕೆ ಭಾಗ, ಊಟದ ಭಾಗ, ಎಲ್ಲ ಭಾಗಗಳು ಉತ್ತಮವೇ. ಆದರೆ ಅದನ್ನು ಒಂದು ಪದ್ಧತಿ ಪ್ರಕಾರ ನಾವು ಮಾಡಬಾರ್ದು, ಸಂಪ್ರದಾಯ ಪ್ರಕಾರ ಮಾಡಬಾರ್ದು ಪ್ರಿಯರೇ. ನಾವು ಮಾಡಬೇಕಾದ್ರೆ ದೇವರ ಮೇಲೆ ಭಯಭಕ್ತಿ ಉಳ್ಳವರಾಗಿ ಮಾಡಬೇಕು ಪ್ರಿಯರೇ. ಇವತ್ತು ಏನಾಗಿದೆ, ಸ್ವಾಮಿ ಕೊನೆಯ ವಾಕ್ಯದಲ್ಲಿ ಹೇಳಿದೆ, ನಿನ್ನೆ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ. ಯಾವ ಥರ ಜನಗಳು ಮಾತಿನಿಂದ ಸನ್ಮಾನಿಸ್ತಾರೆ? ಯಾವ ಥರ? ಏಸು ಒಳ್ಳೆವ, ಏಸು ವಲ್ಲಭ ಅಂದ್ಕೊಂಡು ಒಳ್ಳೆ ಆರಾಧನೆ ಮಾಡೋದ್ರ ಮೂಲಕ, ಯೇಸುವೇ ರಕ್ಷಕ, ಯೇಸುವೇ ಒಡೆಯ ಅಂತ ಹೇಳೋದ್ರ ಮೂಲಕ, ಹಾಲೇಲುಯ್ಯ ಅಂತ ಹೇಳೋದ್ರ ಮೂಲಕ, ಪ್ರೈಸ್ ಲಾರ್ಡ್ ಅಂತ ಹೇಳೋದ್ರ ಮೂಲಕ ದೇವರನ್ನು ಇವತ್ತು ದೇವ ಮಕ್ಕಳು ಸನ್ಮಾನಿಸಿದ ಹಾಗೆ ಲೋಕದ ಜನಗಳು ಕೂಡ ಆಲಯದ ಮುಂದೆ ನಿಂತು ನಮಸ್ಕಾರ ಮಾಡಿ ಹೋಗೋದನ್ನ ಎಷ್ಟು ಜನ ಕಂಡಿದ್ದಾರೆ. ಆದರೆ ಅವರ ಮನಸ್ಸು ದೇವರಿಂದ ಎಷ್ಟೋ ದೂರವಾಗಿದೆ. ಅಂದರೆ ಪ್ರೀತಿ ಇದ್ದರೂ, ಕರುಣೆ ಇದ್ದರೂ, ಸತ್ಯ ಗೊತ್ತಿದ್ರೂ ಕೂಡ ಆಲಯಕ್ಕೆ ಬರಲಿಕ್ಕೆ ಮನಸ್ಸಿಲ್ಲ. ಅವ್ರ ಮನಸ್ಸು ಲೋಕದ ಕಡೆಗೆ ಇದೆ. ಲೋಕದ ಜನಗಳು ಏನಂದ್ಬಿಡ್ತಾರೋ, ಲೋಕದ ಬಾಂಧವ್ಯ ಬಿಟ್ಟೋಗ್ಬಿಡ್ತದೆ ಅಂತ ಹೇಳೋದ ಭಾವನೆಯಿಂದ ಇವತ್ತು ಬರ್ತಾ ಇಲ್ಲ ಪ್ರಿಯರೇ. ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಬರ್ತದೆ, ಮನುಷ್ಯರು ಕಲ್ಪಿಸಿದ ಕಟ್ಟಡಗಳ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ. ಇದು ಚರ್ಚುಗಳಲ್ಲೂ ಸಾಮಾನ್ಯ ಅಲ್ಲ ಪ್ರಿಯರೇ, ಇದು ಲೋಕದಲ್ಲಿ ಅಲ್ಲ, ಇದು ಚರ್ಚುಗಳಲ್ಲೂ ಕೂಡ ಇದೆ. ಯಾವ ಥರ ಗೊತ್ತಾ? ಮನುಷ್ಯರು ಕಲ್ಪಿಸಿದ ಕಟ್ಟಡಗಳನ್ನೇ ಅವರು ಬೋಧಿಸುವುದರಿಂದ ಇವತ್ತು ಏನಾಗಿದೆ, ಪ್ರಾರ್ಥನೆ ಒಂದು ಸಿಸ್ಟಮ್ ಆಗಿಬಿಟ್ಟಿದೆ, ಪ್ರಾರ್ಥನೆ ಒಂದು ನಿಯಮಗಳಾಗ್ಬಿಟ್ಟಿದೆ, ಪ್ರಾರ್ಥನೆ ಒಂದು ರೂಲ್ಸ್ ಆಗಿಬಿಟ್ಟಿದೆ. ಯಾವ ಥರ ಅಂದರೆ ಮನುಷ್ಯರು ಕಲಿಸಿದ ಕಟ್ಟಡಗಳು ಯಾವ ಥರ, ಕರ್ತನ ಮೇಜಿನ ದಿವಸ ವೈಟ್ ಬಟ್ಟೆನೇ ಹಾಕೊಂಡು ಬರಬೇಕು, ಕರ್ತನ ಮೇಜಿನ ದಿವಸ 3 ದಿವಸ ಉಪವಾಸ ಇದ್ದು ಬಿಟ್ಟು ಬರಬೇಕು, ಕರ್ತನ ಮೇಜಿನ ದಿವಸ ನೀವು ಪರಿಶುದ್ಧರಾಗಿ ಬನ್ನಿ, ಆಗ ಬಾಕಿ ದಿವಸ ಪರಿಶುದ್ಧತೆ ಬೇಡ, ಬಾಕಿ ದಿವಸ ವೈಟ್ ಬಟ್ಟೆ ಬೇಡ. ನೋಡಿ, ಅದೆಲ್ಲ ಒಂದು ಸಂಪ್ರದಾಯಗಳಷ್ಟೇ. ವೈಟ್ ಬಟ್ಟೆ ಹಾಕ್ಕೊಂಡೇ ಒಂದು ಕರ್ತನ ಮೇಜಿಗೆ ಕೈ ಹಾಕಬೇಕು ಅಂತ ಏನು ಇಲ್ಲ ಪ್ರಿಯರೇ. ಅಲ್ಲಿ ಕೆಳಗಡೆ ನೆಕ್ಸ್ಟ್ ಅಲ್ಲಿ ಏನಂತಂದ್ರೆ ಪ್ರಿಯರೇ, ಇನ್ನೂ ಒಂದು ಬೇಜಾರದ ಸಂಗತಿ, ತಲೆಗೆ ಕಂಪಲ್ಸರಿ ಮುಸುಕು ಹಾಕಲೇಬೇಕು ಹಾಕಲೇಬೇಕು ಅಂತ ಹಠ ಮಾಡೋದು ಬೇಡ, ಹಾಕುವಂಥವ್ರನ್ನ ನಾವು ಫೂಲ್ ಮಾಡೋದು ಬೇಡ, ಹಠ ನಾವು ಮಾಡೋಕೆ ಹೋಗ್ಬಾರ್ದು. ಇವತ್ತು ತಲೆಗೆ ಮುಸುಕು ಹಾಕ್ಕೊಂಡು ಆ ಮುಸುಕಿನ ಒಳಗಡೆ ಕಳ್ಳ ಆಟಗಳನ್ನು, ತಪ್ಪಾದ ಆಟಗಳನ್ನು, ತಪ್ಪಾದ ರೀತಿಯಲ್ಲಿ ನಡೆಯತಕ್ಕಂಥ ಎಷ್ಟೋ ವ್ಯಕ್ತಿಗಳಿದ್ದಾರೆ ಪ್ರಿಯರೇ. ಇವತ್ತು ಲೋಕ ಎಲ್ಲಿದೆ ಅಂತ ಕೇಳಿದ್ರೆ ಸಭೆಯ ಒಳಗಡೆ ಇದೆ ಅಂತ ಜನಗಳು ಹೇಳ್ಬಾರ್ದು. ಸಭೆ ಲೋಕದ ಒಳಗಡೆ ಸಭೆ ಇದೆ, ಅದು ಬೆಳಕು ಕೊಡ್ತಾ ಇದೆ ಅಂತ ಜನಗಳು ಹೇಳ್ಬೇಕು. ಲೋಕದ ಒಳಗಡೆ ಸಭೆ ಇದೆ, ಆ ಸಭೆ ಲೋಕಕ್ಕೆ ಬೆಳಕು ಕೊಡ್ತಾ ಇದೆ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಸಭೆ ಲೋಕ ಎಲ್ಲಿದೆ ಕೇಳಿದ್ರೆ ಸಭೆ ಒಳಗಡೆ ಇದೆ ಅಂತ ಜನಗಳು ಹೇಳುವಂಗಿರಬಾರ್ದು. ಇವತ್ತು ಡ್ರೆಸ್ ಸೆನ್ಸ್ಗಳಿಲ್ಲದಂಥ ಎಷ್ಟೋ ಸಭೆಗಳಿದೆ. ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಡ್ರೆಸ್ ಹಾಕಿಸ್ಬೇಕು, ಯಾವ ಥರ ಮಾಡಬಾರ್ದು, ಯಾವ ಥರ ಮಾಡಿಸ್ಬೇಕು, ಇದ್ರ ಬಗ್ಗೆ ಬೋಧನೆಗಳೇ ಇಲ್ಲ ಪ್ರಿಯರೇ. ಕೇಳಲಿಕ್ಕೆ ಹೋದರೆ ನಮಗೆ ತಿರುಗಿ ನಿಲ್ತಾರೆ, ನಿನಗೆ ಯಾಕೆ ಇಂಥ ಕಣ್ಣುಗಳು, ನೀನು ಯಾಕೆ ಕೆಟ್ಟ ಕಣ್ಣಿಂದ ನೋಡ್ತೀಯ, ನೀ ಅವ್ರನ್ನ ಪವಿತ್ರವಾದ ಕಣ್ಣಿಂದ ನೋಡೋದು ಬುದ್ಧಿವಾದ ಹೇಳ್ತಾರೆ ಪ್ರಿಯರೇ. ಕೆಲವೊಂದು ಜನ ಆ ಕೆಟ್ಟ ಡ್ರೆಸ್ಸುಗಳಿಂದ ಬದಲಾಗ್ತಾರೆ. ಗಂಡಸರು ಕಡಿಮೆ ಇಲ್ಲ, ಹೆಂಗಸರು ಕಡಿಮೆ ಇಲ್ಲ ಪ್ರಿಯರೇ, ಹುಡುಗಿಯರು ಕಡಿಮೆ ಇಲ್ಲ. ತಂದೆ ತಾಯಿಗಳೇ, ಮತ್ತು ನಿಮ್ಮ ಉಡುಪುಗಳು ದೇವರಿಗೆ ಅವಮಾನಕರವಾಗಿರಬಾರ್ದು. ತಂದೆ ತಾಯಿಗಳೇ, ಬೋಧಕರೇ, ಇಂಥ ವಿಷಯದಲ್ಲಿ ಪ್ರೀತಿಯಿಂದ ಅವ್ರನ್ನ ತಿದ್ದಿ ರೆಡಿ ಮಾಡಿ. ಸಡನ್ನಾಗಿ ನಾವು ಖಂಡಿಸೋದು ಬೇಡ.
ಈ ಕೆಲವೊಂದು ಜಾಗದಲ್ಲಿ ಯಾವ ಥರ ಮುಸುಕು ಹಾಕಲೇಬೇಕು ಅಂತ ಕಂಪಲ್ಸರಿ ಹಾಕ್ಬಿಟ್ಟು ಎಲ್ಲ ಮುಸುಕು ಹಾಕಿ ಹೇಳ್ತಾರೆ. ಹೌದು, ಮುಸುಕು ಹಾಕೋದು ಉತ್ತಮ, ಬೈಬಲ್ ವಾಕ್ಯದಲ್ಲಿ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಮುಸುಕಿನ ಬಗ್ಗೆ ಬೋಧನೆ ಕೊಡಿ, ಅದನ್ನು ಕಂಪಲ್ಸರಿ ಕಂಡೀಷನ್ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ಅವರ ಮನಸ್ಸು ಮುಸುಕಿನ ಮೇಲೆ ಬರ್ತದೆ ಹೊರತು ದೇವರ ಮೇಲೆ ಬರೋದಿಲ್ಲ. ಅದೇ ಹೃದಯದಿಂದನೇ ಅವರು ಮುಸುಕು ಹಾಕಿದಾಗ ಅವರು ದೇವರ ಕಡೆ ದೃಷ್ಟಿಸ್ತಾರೆ ಪ್ರಿಯರೇ. ಇವತ್ತು ಮುಸುಕಿನ ಬಗ್ಗೆ ತುಂಬ ತಪ್ಪಾದ ಬೋಧನೆಗಳು ನಡೀತಾ ಇದೆ ಪ್ರಿಯರೇ. ಎರಡನೇದಾಗಿ ಅಲ್ಲಿ ಪ್ರಿಯರೇ, ಮಂಡಿ ಕಾಲೂರಿ ಪ್ರಾರ್ಥನೆ ಮಾಡಿ ಅಂತ ಹಠ ಮಾಡ್ತಾರೆ. ಅರ್ಧ ಗಂಟೆ ಕೂರಬೇಕು, ಕಾಲು ಗಂಟೆ ಕೂರಬೇಕು. ನೀನು ಮಂಡಿ ಕಾಲು ಊರ್ತೀಯ, 10 ನಿಮಿಷ 15 ನಿಮಿಷ ಕಳೆದ ಮೇಲೆ ನಿನ್ನ ಮೈಯಲ್ಲಿ ಮಂಡಿ ನೋವು ಸ್ಟಾರ್ಟ್ ಆಗ್ತದೆ, ದೇಹ ವೈಬ್ರೇಷನ್ ಸ್ಟಾರ್ಟ್ ಆಗ್ತದೆ. ಆಗ ನಿನ್ನ ಗಮನವೆಲ್ಲ ಮಂಡಿ ನೋವಿನ ಮೇಲೆ ಹೋಗ್ತದೆ. ನಿನ್ನ ಗಮನವೆಲ್ಲ ಅಯ್ಯೋ ಯಾವಾಗ ಮುಗಿಸ್ತಾರೆ ಈ ಪ್ರಾರ್ಥನೆ ಅಂತ ಹೇಳೋಷ್ಟರ ಮಟ್ಟಿಗೆ ಆಗ್ಬಿಡ್ತದೆ. ಅದೇ ನೀವು ನಾರ್ಮಲ್ ಆಗಿ ಕೂತು ಪ್ರಾರ್ಥನೆ ಮಾಡೋದೇ ಆದರೆ ಎಷ್ಟು ಚೆನ್ನಾಗಿರ್ತಂದರೆ, ನಾರ್ಮಲಾಗಿ ಕೂತು ಪ್ರಾರ್ಥನೆ ಮಾಡಿದ್ರೆ ನಾವು ದೇವರಲ್ಲೇ ಇರ್ಬೋದು. ಆ ಮಂಡಿಕಾಲು ಊರ್ಲಿಕ್ಕೆ ಶಕ್ತಿ ಇರತಕ್ಕಂಥವ್ರು ಮಂಡಿಕಾಲು ಊರ್ಲಿ. ಎಲ್ಲರಿಗೂ ಕೂಡ ಹಠ ಮಾಡಿ ಮಂಡಿಕಾಲು ಊರಿಸೋದು ಬೇಕಾಗಿಲ್ಲ. ಯೇಸು ಸ್ವಾಮಿ ಶಿಷ್ಯಂದ್ರಿಗೆ ಎಲ್ಲಿಯೂ ಕೂಡ ನಾನು ಯಾವಾಗ ಮಂಡಿಕಾಲು ಊರ್ತೀನಿ ಹಂಗೆ ನೀವೆಲ್ಲರೂ ಕೂಡ ಮಂಡಿಕಾಲು ಊರಿ ಅಂತ ಅವ್ರು ಹೇಳಲಿಲ್ಲ. ಮೊಣಕಾಲೂರಿನ ಪ್ರಾರ್ಥನೆ ನಿಜವಾಗೂ ಒಳ್ಳೆಯದು. ನಮ್ಮ ದಾನಿಯಲನು ಕೂಡ ಮಾಡಿದ್ದಾನೆ, ನಿಜ, ಸ್ತೋತ್ರ ಸ್ತೋತ್ರ ಸ್ತೋತ್ರ. ಆದರೆ ಆ ದಾನಿಯಲ ಮಾಡ್ದಂತೆಕೊಂಡು ನಾವಿಲ್ಲಿ ಮಂಡಿಕಾಲೂರಿ ಪ್ರಾರ್ಥನೆ ಮಾಡಬೇಕು ಅಂತಿಲ್ಲ. ಆಗುವಂಥವ್ರು ಮಂಡಿಕಾಲೂರ್ಲಿಕ್ಕೆ ಅವಕಾಶ ಕೊಡಬೇಕು. ಇವತ್ತು ಏನಾಗ್ತಿದೆ ಸಭೆಯಲ್ಲಿ, ಮನುಷ್ಯನ ಕಲ್ಪಿಸಿದ ಕಟ್ಟಳೆ ಇನ್ನೊಂದೇನು ಗೊತ್ತಾ? ಉಪವಾಸ ಪ್ರಾರ್ಥನೆ. ದಾವೀದ 7 ದಿವಸ ಮಾಡ್ದ, ದಾನಿಯಲ 21 ದಿವಸ ಮಾಡ್ದ, ಅವನು ಅಷ್ಟು ದಿವಸ ಮಾಡ್ದ, ಇವನು ಇಷ್ಟು ದಿವಸ ಮಾಡ್ದ. ನಮ್ಮಲ್ಲೂ ಯೇಸು ಸ್ವಾಮಿ 40 ದಿವಸ ಮಾಡಿದ್ರು. ನಾವು ಕೂಡ 7 ದಿವಸದ ಉಪವಾಸ ಪ್ರಾರ್ಥನೆ, 21 ದಿವಸದ ಉಪವಾಸ ಪ್ರಾರ್ಥನೆ, 40 ದಿವಸದ ಉಪವಾಸ ಪ್ರಾರ್ಥನೆ. ನೋಡಿ, ಆವಾಗ ಏನಾಗ್ತದೆ ಗೊತ್ತಾ? ಅವರು ಇಷ್ಟ ಇದ್ದು ಶಕ್ತಿ ಇರುವಂಥವ್ರು ನಿಲ್ಲಲಿ. ಉಪವಾಸ ಪ್ರಾರ್ಥನೆ ನಿಜವಾಗಿ ಪ್ರಾಮುಖ್ಯನೇ, ಹೌದು ಹೌದು ಹೌದು. ಆದರೆ ಉಪವಾಸ ಪ್ರಾರ್ಥನೆಗೆ ನಾವು ಬಲವಂತ ಮಾಡಲಿಕ್ಕೆ ಹೋಗಬಾರ್ದು. ಇದು ದೇವರ ಒಂದು ನಿಯಮ. ಬಲಾತ್ಕಾರದಿಂದ ನಾವು ಯಾವುದನ್ನು ಕೂಡ ಮಾಡಿದ್ರೆ ಅದು ಪ್ರಾರ್ಥನೆ ಸಕ್ಸಸ್ ಆಗೋದು ಇಲ್ಲ, ಪರಲೋಕಕ್ಕೆ ಹೋಗೋದು ಇಲ್ಲ. ಹಾಗೆಯೇ ಇವತ್ತು ಏನಾಗ್ತಾ ಇದೆ ಅಂತಂದರೆ ಪ್ರಿಯರೇ, ಕಾಣಿಕೆ ಬಗ್ಗೆನೇ ತುಂಬ ವಚನಗಳನ್ನ ಕೊಡುವಂಥ ಪಾಸ್ಟರ್ಸ್ಗಳಿದ್ದಾರೆ. ಹೌದು, ಕಾಣಿಕೆ ಬೇಕು. ಆಲಯಕ್ಕೆ ಅವರು ಕಾಣಿಕೆ ಹಾಕಿದಷ್ಟು ಅವರಿಗೆ ಒಳ್ಳೆಯದು, ಕಾಣಿಕೆ ಹಾಕಿದಷ್ಟೇ ಆಶೀರ್ವಾದ. ಆದರೆ ಕಾಣಿಕೆ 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 ವಿಪರೀತ ಕಾಣಿಕೆ ಬಗ್ಗೆ ವಚನ ಕೊಡ್ಲಿಕ್ಕೆ ಹೋಗಬಾರ್ದು ಪ್ರಿಯರೇ. ಇವತ್ತು ನಾನು ನನ್ನ ಬಗ್ಗೆ ನಾನು ಹೇಳ್ಕೊಳ್ತಾ ಇಲ್ಲ, ಎಷ್ಟೋ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ಇವತ್ತು ನಾನು ಸಭೆಯನ್ನು ನಡೆಸ್ತಾ ಇದ್ದೀನಿ. ನಮ್ಮ ಸಭೆಯಲ್ಲಿ ತಿಂಗಳಿಗೆ ಬಿದ್ದರೆ 2,000, 2,500, 3,000ದ ಒಳಗಡೆನೇ ಕಾಣಿಕೆ ಬೀಳೋದು ಪ್ರಿಯರೇ. ಯಾಕಂದರೆ ಅಷ್ಟು ಜನಗಳು ಇದ್ದರೂ ಕೂಡ ಬೀಳುವಂಥ ಕಾಣಿಕೆ ಅಷ್ಟೇ. ಯಾಕಂದರೆ ಎಲ್ಲ ಹಳ್ಳಿ ಜನಗಳು 100, 120, 150, 180 ರೂಪಾಯಿ ಕೂಲಿ ಅಷ್ಟೇ ಪ್ರಿಯರೇ.
ಪಾಪ ಅವರು ಸಭೆಗೆ ಬರೋದೇ ಕಷ್ಟ. ನಾವು ಕಾಣಿಕೆ ಕೊಡಬೇಕು ಅಂತ ಅವರಿಗೆ ಪ್ರೋತ್ಸಾಹ ಮಾಡೋಣ, ಕಾಣಿಕೆ ಕೊಡ್ಲಿಕ್ಕೆ ಕಲಿಸಿಕೊಡೋಣ, ದಶಮ ಭಾಗ ಹಾಕ್ಲಿಕ್ಕೆ ಕಲಿಸಿಕೊಡುವ, ಪ್ರಥಮ ಕಾಣಿಕೆಗಳನ್ನ ಹಾಕ್ಲಿಕ್ಕೆ ಹೇಳಿಕೊಡುವ. ಆದರೆ ಪ್ರಿಯರೇ, ಯಾವುದಕ್ಕೂ ಬಲವಂತ ಮಾಡಬಾರ್ದು. ಕೊಟ್ಟಷ್ಟು ಕೊಡಲಿ ಅಂತ ನಾವು ಬಿಡಬೇಕು. ಯಾಕೆಂದರೆ ನಮ್ಮ ಸಭೆಯನ್ನು ನಡೆಸುವಂಥದ್ದು ಜನಗಳ ಕಾಣಿಕೆಗಿಂತಲೂ ಪರಲೋಕದ ತಂದೆ ಯೇಸುವಿನ ನಾಮದಲ್ಲಿ ಯೇಸು ಸ್ವಾಮಿ ಶಕ್ತಿಯಿಂದ ನಡಿಬೇಕೇ ಹೊರತು ಹಣದಿಂದ ಯಾವತ್ತೂ ನಡಿಬಾರ್ದು. ಇವತ್ತು ಏನಾಗ್ತಿದೆ, ಕಾಣಿಕೆ ಬಗ್ಗೆ ಕಾಣಿಕೆ ಕೊಟ್ಟವನಿಗೆ ಆಶೀರ್ವಾದ, ಕೊಡದವನಿಗೆ ಆಶೀರ್ವಾದ ಇಲ್ಲ ಹೇಳಿ ದಶಾಂಶ ಕೊಟ್ಟವರು ಆಶೀರ್ವಾದ ಆಗೋದೇ ಇಲ್ಲ ಅಂತ ಹೇಳಿದ ಬೋಧನೆಗಳನ್ನ ಮಾಡಿ ಜನಗಳು ಬರುವಂಥವ್ರು ಬರದಂಗೆ ಮಾಡ್ತಾರೆ, ರಕ್ಷಣೆ ಹೊಂದದಂತೆ ಮಾಡ್ತಾರೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇವತ್ತು ಅದು ಅಲ್ಲದೇ ಇನ್ನೊಂದು ವಿಚಿತ್ರವಾದ ಪ್ರಾರ್ಥನೆ ನಡೀತಾ ಇದೆ ಪ್ರಿಯರೇ. ಅದೆಲ್ಲ ಬೇಜಾರಾಗ್ತದೆ. ಎಷ್ಟೋ ಪಾಸ್ಟರ್ಸ್ಗಳು ಅಮಾವಾಸ್ಯೆ ಪ್ರಾರ್ಥನೆಯಿಂದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಮಾವಾಸ್ಯೆ ಪ್ರಾರ್ಥನೆ, ಹುಣ್ಣಿಮೆ ಪ್ರಾರ್ಥನೆ, ಗ್ರಹಣದ ಪ್ರಾರ್ಥನೆ ಬೇಕಾಗಿಲ್ಲ, ಬೈಬಲಲ್ಲಿ ಇಲ್ಲ. ಅಮಾವಾಸ್ಯೆ ದಿವಸ ಕೂಡಿ ಬರ್ತಾ ಇದ್ರು ಅಂತಿದೆ, ಭಾನುವಾರ ಕೂಡಿ ಬರ್ತಾ ಇದ್ರು ಅಂತಿದೆ, ಶುಕ್ರವಾರ ದಿವಸ ಕೂಡಿ ಬರ್ತಾ ಇದ್ರು ಅಂತ ಇರ್ತದೆ. ಹಾಗೆ ಪ್ರತಿಯೊಂದು ಕೂಡ ಶುಕ್ರವಾರ ದಿವಸ ಕೂಡಿ ಬಂದರು, ಶನಿವಾರ ದಿವಸ ಸಬ್ಬದ ದಿವಸ ಕೂಡಿ ಬಂದರು. ಇದೆಲ್ಲ ಇಬ್ರಿಯ ಗ್ರಂಥದ ಆಧಾರ ಪ್ರಕಾರ ಶುಕ್ರವಾರ ಸಾಯಂಕಾಲದಿಂದ ಹಿಡಿದು ಶನಿವಾರ ಸಾಯಂಕಾಲದವರೆಗೆ ಸಬ್ಬತ್ತು ಪ್ರಿಯರೇ. ಆದರೆ ಅದನ್ನೇ ಮಾಡಬೇಕು ತಗೊಂಡು ಕಂಡೀಷನ್ ಮಾಡಿಕೊಂಡು ಸೆವೆಂತ್ ಡೇ ಚರ್ಚು ಮತ್ತು ಈ ಶನಿವಾರನೇ ಮಾಡಬೇಕು, ಭಾನುವಾರನೇ ಮಾಡಬೇಕು ಅಂತ ನಿಯಮಗಳು ಬೇಡ. ಈಗ ಹಳ್ಳಿ ಸೇವೆಗೆ ಹೋಗುವಾಗ ನಾವು ಯಾವ ದಿವಸ ಹೋಗ್ತೀವೋ ಅವತ್ತೇ ಪ್ರಾರ್ಥನೆ ನಡೀಲಿ. ಯಾಕೆಂದರೆ ಸ್ವಾಮಿಗೆ ಪ್ರತಿದಿನವೂ ಪ್ರಾಮುಖ್ಯನೇ, ಪ್ರತಿದಿನವೂ ಕೂಡ ಪರಿಶುದ್ಧನೇ. ಹಾಗಾದರೆ ಭಾನುವಾರ ಒಂದು ದಿವಸ ಮಾಡಿ ಬಾಕಿ ದಿವಸ ಮಾಡೋದು ಬೇಡವಾ? ನಾವು ಅವರಿಗೆ ಕಲಿಸಿಕೊಡ್ಬೇಕು ಪ್ರಿಯರೇ. ಏನು ಗೊತ್ತಾ, ಸಭೆಯಲ್ಲಿ ಅಮಾವಾಸ್ಯೆ ಪ್ರಾರ್ಥನೆ, ಹುಣ್ಣಿಮೆ ಪ್ರಾರ್ಥನೆಗಳೆಲ್ಲ ಮಾಡಿದಾಗ ಅದನ್ನು ಖಂಡಿಸ್ಬೇಕು ನಾವು ಪ್ರಿಯರೇ. ಅದೆಲ್ಲ ಬೇಡ. ಯಾಕೆಂದರೆ ಅದೆಲ್ಲ ಮಾಡಿದಾಗ ನಾವು ಎಲ್ಲೋ ಒಂದು ಕಡೆ ಆ ಒಂದು ಮಂತ್ರವಾದಿಗಳ ಲೆಕ್ಕಕ್ಕೆ ಬಂದ್ಬಿಡ್ತೀವಿ ಪ್ರಿಯರೇ. ಇಲ್ಲ ಇಲ್ಲ ಪ್ರಿಯರೇ, ನಾವು ಇವತ್ತಿನಿಂದ ಒಂದು ತೀರ್ಮಾನ ಮಾಡೋ ಪ್ರಿಯರೇ, ಸಂಪ್ರದಾಯಗಳನ್ನ ಮಾಡೋದಕ್ಕಿಂತ ಆ ಬರತಕ್ಕಂಥ ವ್ಯಕ್ತಿ ನಂಬಿಕೆಯಿಂದ ಮಾನಸಾಂತರ ಹೊಂದಿದ್ದಾನ ಅಂತ ನಾವು ನೋಡಬೇಕು. ಇವತ್ತು ನಮ್ಮಲ್ಲಿ ಏನಾಗ್ತದೆ ಅಂದರೆ, ಅವನು ಮಾನಸಾಂತರ ಹೊಂದಲಿ ಹೊಂದದೇ ಇರಲಿ, ಸಭೆಯಲ್ಲಿ ರೂಲ್ಸ್ಗಳು ಬೇಕು. ಸಭೆಯಲ್ಲಿ ರೂಲ್ಸ್ ಬೇಕು. ಯಾವ ಥರ ಗೊತ್ತಾ ಪ್ರಿಯರೇ, ಕರೆಕ್ಟ್ ಟೈಮ್ ಬರಬೇಕು. ಇದನ್ನು ಪಕ್ಕ ಕಂಡೀಷನ್ ಮಾಡಿ. ಯಾವ ಥರ, 9 ಗಂಟೆ ಪ್ರೇಯರ್ ಸ್ಟಾರ್ಟ್ ಆದರೆ 8:45ಕ್ಕೆ ಇರಬೇಕು. 10 ಗಂಟೆ ಮೇಲೆ ಬಂದವರಿಗೆ ನಿಜವಾಗಿ ದೇವರ ಆಶೀರ್ವಾದ ಕಡಿಮೆ ಆಗ್ತದೆ. ದಯವಿಟ್ಟು ನೀವು ಈ ಥರ ಮಾಡಬೇಡಿ. ಬಸ್ಸಲ್ಲಿ ಕಾರಣಗಳು ಇಲ್ಲದೇ ದೂರದಿಂದ ಬಂದರೆ ಪರವಾಗಿಲ್ಲ, ಹತ್ತಿರದಲ್ಲಿ ಇರೋರಾದರೂ ಪಕ್ಕ ಟೈಮ್ ಕರೆಕ್ಟಾಗಿ ಬರಬೇಕು ತಿಳಿದು ಅದೆಲ್ಲ ಬೋಧನೆ ಮಾಡಿಬೇಕ್ರಿ. ಇಲ್ಲ ಅಂತ ಹೇಳಿದ್ರೆ ಅದು ಸಂಪ್ರದಾಯದ ಲೆಕ್ಕಕ್ಕೆ ತೆಗಿಲಿಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ಕೂಡ ಒಂದು ಮಿತಿ ಇರಲಿ ಪ್ರಿಯರೇ. ಹಾಗಾದ್ರೆ ಸ್ವಾಮಿ ಹೇಳ್ತಾರೆ ಇಲ್ಲಿ, ಮನುಷ್ಯರು ಕಲಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸೋದ್ರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಅಂತ ಬರ್ತಿದೆ. ಹಾಗಾದ್ರೆ ಇಲ್ಲಿ ಮೇಲ್ಗಡೆ ಏನು ಬರ್ತಿದೆ, ಜನರು ಮಾತ್ರೆಯಿಂದ ಸನ್ಮಾನಿಸ್ತಾರೆ. ಅಲ್ಲಿ ಒಳ್ಳೆ ಆರಾಧನೆ ಇರ್ಬೋದು ಅಂತ ಸಂಪ್ರದಾಯಗಳು ಅಂತ ಸಭೆಯಲ್ಲಿ ಒಳ್ಳೆ ಆರಾಧನೆ ಇರ್ಬೋದು, ನೋಡಿ, ಇಲ್ಲಿ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸ್ತಾರೆ ಅಂತಂದರೆ ಆ ಜಾಗದಲ್ಲಿ ಒಳ್ಳೆ ಆರಾಧನೆ ಇರ್ಬೋದು, ಒಳ್ಳೆ ಪ್ರಾರ್ಥನೆ ಇರ್ಬೋದು, ಒಳ್ಳೆ ವಚನ ಇರ್ಬೋದು. ಆದರೆ ಸಂಪ್ರದಾಯಗಳು ಯಾವ ಸಭೆಯಲ್ಲಿ ಇರ್ತದೋ ಅವರು ಭಕ್ತಿ ತೋರಿಸೋದು ವ್ಯರ್ಥ. ಹಾಗಾದರೆ ಪ್ರಿಯರೇ, ನಾವು ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಅಂತ ಹೇಳೋದಕ್ಕಿಂತ ಪ್ರತಿದಿನವೂ ಕೂಡ ಪರಿಶುದ್ಧವಾದ ದಿನ ಅಂತ ತಿಳಿದುಕೊಂಡು ನಾವು ಪ್ರಾರ್ಥನೆ ಮಾಡೋರಾಗಿರಬೇಕು. ಬರೀ ಭಾನುವಾರ ಆಲಯದಲ್ಲಿ ಮಾತ್ರ ಪ್ರಾರ್ಥನೆ ಮಾಡೋದಲ್ಲ, ಮನೆ ಮನೆಗಳಲ್ಲೂ ಪ್ರಾರ್ಥನೆ ಮಾಡಬೇಕು ಒಂದು. ಎರಡನೇದಾಗಿ ಪ್ರಿಯರೇ, ಮುಸುಕು ಕಂಪಲ್ಸರಿ ಅಂತ ಅಲ್ಲ ಪ್ರಿಯರೇ, ಅದು ಹಾಕ್ಲಿಕ್ಕೆ ಆಗದೇ ಇರತಕ್ಕಂಥವ್ರು ಕೂಡ ನಾವು ಅವ್ರಿಗೆ ಅವಕಾಶಗಳನ್ನ ಕೊಡಬೇಕು. ಆದರೆ ಹಾಕ್ಲಿಕ್ಕೆ ನಾವು ಪ್ರೋತ್ಸಾಹ ಪಡಿಸ್ಬೇಕು ಪ್ರಿಯರೇ. ಹಾಗೇನೆ ಪ್ರಿಯರೇ, ಮಂಡಿಕಾಲೂರಿ ಪ್ರಾರ್ಥನೆ ಮಾಡೋದಕ್ಕೆ ಪ್ರೋತ್ಸಾಹ ಪಡಿಸ್ಬೇಕು, ಬಲವಂತ ಮಾಡಲೇಬಾರ್ದು. ಉಪವಾಸ ಪ್ರಾರ್ಥನೆ ನಿಜವಾಗಿ ಉತ್ತಮನೇ, ಆದರೆ ಬಲವಂತ ಮಾಡಬಾರ್ದು. ಯಾಕೆಂದರೆ BP ಇರೋರು ಇರ್ತಾರೆ, ಶುಗರ್ ಇರೋರು ಇರ್ತಾರೆ, ಹೊಟ್ಟೆದು ಹಸಿವನ್ನ ತಡೀಲಿಕ್ಕೆ ಆಗದೇ ಇರ್ತಕ್ಕಂಥವ್ರು ಇರ್ತಾರೆ. ಆಗ ಅವರ ಗಮನ ಎಲ್ಲಿಗೆ ಹೋಗ್ತದೆ ಅಂದರೆ ಬರೀ ಹೊಟ್ಟೆ ಮೇಲೆ ಹೋಗ್ತದೆ ಹೊರತು ಅವರು ದೇವ್ರ ಮೇಲೆ ಹೋಗೋದಿಲ್ಲ. ಹೊಟ್ಟೆ ಹಸಿವು ಸ್ಟಾರ್ಟ್ ಆದಾಗ ಗಡಿಯಾರದ ಕಡೆಗೆ ಅವ್ರ ಕಣ್ಣು ಹೋಗ್ತದೆ. ಪಾಸ್ಟ್ರ್ ಯಾವಾಗ ಪ್ರಸಂಗ ಮುಗಿಸ್ತಾರೋ ಅಂತ ಹೇಳೋಷ್ಟ್ರ ಮಟ್ಟಿಗೆ ತಲೆ ಬಿಸಿ ಆಗ್ತದೆ. ಇದೆಲ್ಲ ಮಾಡಿದಾಗ ಅವ್ರ ಹೊಟ್ಟೆ ಮೇಲೆ ಆಲೋಚನೆ ಹೋದಾಗ ದೇವ್ರ ಮೇಲೆ ಆಲೋಚನೆ ಹೋಗೋದಿಲ್ಲ. ಅದಕ್ಕೆ ಅವರಿಗೆ ಹೇಳಬೇಕು, ನಿಮ್ಮ ಶಕ್ತಿಯ ಅನುಸಾರವಾಗಿ ಮಾಡಿ ಅಂತ ಹೇಳ್ಬೇಕು ಪ್ರಿಯರೇ. ಇದೆಲ್ಲ ನಾವು ಆ ಮನುಷ್ಯರು ಮಾಡತಕ್ಕಂಥ ಕಟ್ಟಳೆಗಳನ್ನು ಬಿಟ್ಟು ದೇವರ ಕಟ್ಟಳೆಗಳೇನು, ವಾಕ್ಯವನ್ನು ತಿಳ್ಕೊಂಡು ವಾಕ್ಯ ಪ್ರಕಾರ ನಡೆದು ನನ್ನನ್ನು ಗೌರವಿಸು ಅಂತ ಹೇಳಿರ್ತಾನೆ. ಸತ್ಯವನ್ನು ತಿಳಿದುಕೊಳ್ಳಿದ್ರೆ ಆ ಸತ್ಯದಿಂದ ನಿಮ್ಗೆ ಬಿಡುಗಡೆ ಆಗ್ತದೆ ಅಂತೇಳಿ. ಹಾಗಾದರೆ ಪ್ರಿಯರೇ, ನಾವು ಸತ್ಯವನ್ನು ತಿಳಿದುಕೋಬೇಕು. ತಪ್ಪಾದ ಬೋಧನೆಗಳ ಕಡೆ ಕಿವಿ ಕೊಡದೇನೆ ಸತ್ಯದ ಬೋಧನೆಗಳ ಕಡೆಗೆ ಕಿವಿ ಕೊಟ್ಟು ದೇವರ ರಾಜ್ಯವನ್ನು ಮಹಿಂಪಡಿಸುವ. ಬರೀ ಬಾಯಿ ಮಾತಿನಿಂದ ಅದ್ಭುತ ಆಗಲಿ ತಗೊಂಡು ನಾವು ಅದ್ಭುತ ಮಾಡಪ್ಪ ನನ್ನ ಜೀವಿತದಿಂದ ತಗೊಂಡು ಹಾಡು ಹೇಳ್ಕೊಂಡು ಕಿರ್ಚಾಡೋದಲ್ಲ. ಅದ್ಭುತ ಬೇಕು ನಿಜ, ಆಶೀರ್ವಾದ ಬೇಕು ನಿಜ, ಆದರೆ ಅದ್ಭುತ ಆಶೀರ್ವಾದ ಕೊಡುವಂಥ ದೇವರೇ ನಮಗೆ ಬೇಕು ಅಂತ ಕೇಳಿದಾಗ ಆಟೋಮೆಟಿಕ್ಕಾಗಿ ಎಲ್ಲವೂ ಆಗ್ತದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಯೇಸು ಸ್ವಾಮಿಯನ್ನು ಬರೀ ಮಾತಿನಿಂದ ಮಾತ್ರ ಸನ್ಮಾನಿಸದೇ ಹೃದಯದಿಂದ, ನಮ್ಮ ಅಂಗಾಂಗಗಳ ನರನಾಡಿಗಳಿಂದ, ನಮ್ಮ ಮಾಂಸ ಖಂಡಗಳು, ರಕ್ತ ಕಣಕಣಗಳಿಂದ ನಾವು ಯೇಸುವನ್ನು ಮಹಿಂಪಡಿಸುವವರಾಗುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ ಪ್ರಿಯರೇ. ಆಮೇನ್, ಆಮೇನ್, ಆಮೇನ್. ಇವತ್ತಿನಿಂದ ನಾವು ಮಾತಿನಿಂದ ಸನ್ಮಾನಿಸದೇ ಆ ಪರಲೋಕ ದೇವರನ್ನ ನಮ್ಮ ಶರೀರದಿಂದ ಮತ್ತು ಆತ್ಮದಿಂದಲೂ ಪ್ರಾಣದಿಂದಲೂ ಸನ್ಮಾನಿಸೋದಕ್ಕೆ ದೇವರೇ ನಿನ್ನ ಕೃಪೆ ಕೊಡುತ್ತೆ ಬೇಡಿಕೊಳ್ಳುವ. ಆಗ ದೇವರು ನಮ್ಮನ್ನು ಬದಲಾಯಿಸಿ ಉತ್ತಮವಾದ ದೈವಿಕ ಮಾರ್ಗದಲ್ಲಿ ನಡೆಸ್ತಾರೆ ಪ್ರಿಯರೇ. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ.
ಪ್ರಾರ್ಥಿಸು ನೀ ಓ ಮಗನೇ, ಪ್ರಾರ್ಥಿಸು ನೀ ಓ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.